ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Uttar karnataka ಹುಡುಗಿ Vidya. Welcomes to Vidya's kitchen. ಇವತ್ತು ಬರ್ರಿ ಒಂದು ಬೀನ್ಸ್ ಮತ್ತು ಆಲೂ ಹಾಕಿ ಮಸ್ತಂಗೆ ಫಸ್ಟ್ ಕ್ಲಾಸ್ ಹಂಗೆ ಇದು ಮಸಾಲ ಮಾಡೋನು. ಇದು ಹೆಂಗೆ ಇರ್ತೈತೆ ಅಂದರೆ ಎಕ್ಸಾಕ್ಟ್ಲಿ ಚಲೋ ರೆಸ್ಟೋರೆಂಟ್ ಒಳಗದು ತಿಂತೀವಿ ಅಥವಾ ಢಾಬಾ ಒಳಗೆ ತಿಂತೀವಲ್ಲ ಹಂಗೆ ಇರ್ತೈತಿ. ಭಾಳ ಈಸಿ ಐತಿ. ಸ್ವಲ್ಪ ನಾವು ಹಾಕೋ ಕ್ವಾಂಟಿಟಿ ಒಳಗೆ ವೇರಿಯೇಷನ್ ಇರ್ತೈತೆ ಅಷ್ಟೆ. ನೋಡೋಣ ಬರ್ರಿ ಏನೇನು ಬೇಕು ಅದಕ್ಕೆ. ಫಸ್ಟ್ ನೋಡಿರಿ, ದೊಡ್ಡ ದೊಡ್ಡ ಎರಡು ಟೊಮ್ಯಾಟೊ, ಎರಡು ಉಳ್ಳಾಗಡ್ಡಿ, ಒಂದು ದೊಡ್ಡ ಆಲೂ, ಮೀಡಿಯಮ್ ಸೈಜ್ ಆಲೂ ಕಟ್ ಮಾಡ್ಕೊಂಡೇನಿ. ಉಳ್ಳಾಗಡ್ಡಿ ಟೊಮೆಟೊ ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡೇನಿ. ಆಮೇಲೆ ಒಂದೇ ಒಂದು ಮೆಣಸಿನ್ಕಾಯಿ ಜಸ್ಟ್ ಉದ್ದಕ್ಕೆ ಒಂದು ಲೈನ್ ಹಾಕೇನಿ ಅಷ್ಟೇ ಅದು. ಇವು ನೋಡ್ರಿ, ಇದ್ರೊಳಗೆ ಏನು ಇರ್ತೈತಲ್ಲ ಅರ್ಧದಷ್ಟು, ಅಂದರೆ ಎರಡು ಉಳ್ಳಾಗಡ್ಡಿ ಇದ್ರೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿದ್ದೆ, ಮತ್ತು ಎರಡು ಟೊಮೆಟೊ ಇದ್ರೆ ಒಂದು ಟೊಮೆಟೊ ಕಟ್ ಮಾಡಿದ್ದೆ. ಆಮೇಲೆ ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ, ಆಮೇಲೆ ಒಂದು ಸ್ವಲ್ಪ ಅಲ್ಲ, ಒಂದು ಅರ್ಧ ಇಂಚಷ್ಟು ಅಲ್ಲ ಮ್ಯಾಲಿನ ಸೊಪ್ಪಿ ತೆಗೆದು ಒಂದು ಸ್ವಲ್ಪ ಸ್ಲೈಸ್ ಗತೆ ಮಾಡ್ಕೊರಿ. ಆಮೇಲೆ ಒಂದು ದೊಡ್ಡ ಬೆಳ್ಳುಳ್ಳಿ ಗಡ್ಡಿ ಅದು ಮ್ಯಾಲಿನ ಸೊಪ್ಪಿ ತೆಗ್ದೇನಿ. ಆಮೇಲೆ ಕೊತ್ತಂಬರಿ ನೋಡ್ರಿ, ಮಿಕ್ಸರ್ಗೆ ಹಾಕುವಾಗ ಯಾವಾಗ ಹಿಂದಿನ ಕಡ್ಡಿ ಇರ್ತೈತಲ್ಲ, ಬೇರೆ ಒಂದು ಬಿಟ್ಟು ಅದು ಫುಲ್ ಕಡ್ಡಿ ಏನಿರ್ತೈತಲ್ಲ ಅವ್ನು ಹಾಕ್ಬೇಕು. ಇದನ್ನು ಮಿಕ್ಸರ್ಗೆ ಹಾಕಿ ಇಟ್ಕೊಂಡೇನಿ ರೀ, ಪೇಸ್ಟ್ ಆಗೈತಿ. ಈಗ ಇದಕ್ಕೆ ಒಗ್ಗರಣೆ ಕೊಡೋಣ ಬರ್ರಿ. ಫಸ್ಟ್ ನೋಡ್ರಿ, ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳುವಾಗ ಎರಡು ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡೆ ನಾನು. ಇದ್ರೊಳಗೆ ನೀವು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರನ ರುಚಿ ಬರ್ತೈತಿ, ಯಾಕಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡೋದು ಇರ್ತೈತಿ. ಫಸ್ಟ್ ನೋಡ್ರಿ, ಒಂದು ಟೀ ಸ್ಪೂನಷ್ಟು ಸಾಸ್ವೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳತ್ತೇನೆ. ಅವು ಚಂದಂಗೆ ಚಟ್ಪಟ್ ಅನ್ಬೇಕು, ಯಾಕಂದ್ರೆ ಎಣ್ಣೆ ಕಾದಿದ್ರಷ್ಟೇ ಅಂತಾವಿಲ್ಲ ಅಂದ್ರೆ ಅನ್ನಂಗಿಲ್ಲ. ಸೊ ಎಣ್ಣೆ ಕಾಯುವರೆಗೂ ಒಂದು ಎರಡು ನಿಮಿಷ ವೇಟ್ ಮಾಡಿ ಹಾಕ್ರಿ. ಆಮೇಲೆ ಉದ್ದಂದು ಒಂದು ಮೆಣಸಿನ್ಕಾಯಿ ಐತಲ್ಲ ಅದನ್ನು ಹಾಕಾಕತ್ತೇನೆ. ಇವು ಉಳ್ಳಾಗಡ್ಡಿ ಟೊಮೆಟೊ ಅರ್ಧ ಪೇಸ್ಟು ಅರ್ಧ ಡೈರೆಕ್ಟ್ ಯಾಕೆ ಹಾಕಾಕತ್ತೇನಂದ್ರೆ, ಪೇಸ್ಟ್ ಮಾಡಿದ್ದೆ ಒಂಥರ ಮಸಾಲ ಟೇಸ್ಟ್ ಕೊಡ್ತೈತಿ, ಇವು ಬಾಯಾಗ ತಿನ್ನುವಾಗ ಬರ್ತಾವಲ್ಲ, ಸೊ ಇದೊಂದು ಟೇಸ್ಟ್ ಬೇರೆ ಆಗ್ತೈತಿ. ಈ ಹೋಟೆಲ್ದಾಗೆಲ್ಲ ನಾವು ಅನ್ಕೋತೀವಿ ಇವರು ಬರೀ ಇದನ್ನು ಹಾಕ್ಯಾರಲ್ಲ ಮಸಾಲೆ ಎದರಿಂದ ಮಾಡ್ಯಾರ ಅನ್ನಿಸ್ತಿರ್ತೈತಿ. ಅವರು ಜಸ್ಟ್ ಉಳ್ಳಾಗಡ್ಡಿ ಟೊಮೆಟೊಲೇನ ಮಾಡಿರ್ತಾರೆ, ಸ್ವಲ್ಪ ಕೊಬ್ಬರಿ ಹಾಕಿ. ಇವು ನೋಡ್ರಿ, ಎಣ್ಣೆ ಒಳಗೆ ಚೆನ್ನಾಗಿ ಬೇಯಿಸ್ರಿ. ಮೀಡಿಯಮ್ಮು ಅಥವಾ ಮೀಡಿಯಮ್ ಲೋ ಇದು ಹೈ ನಡು ಫ್ಲೇಮ್ ಇಟ್ಕೋರಿ. ಆಮೇಲೆ ಆಲೂನು ಮೀಡಿಯಮ್ ಸೈಜ್ ಕಟ್ ಮಾಡ್ಕೋರಿ. ಮ್ಯಾಲಿಂದೆಲ್ಲ ಸೊಪ್ಪಿ ಪೀಲ್ ಆಫ್ ಮಾಡ್ಕೊಂಡು ಮೀಡಿಯಮ್ ಸೈಜ್, ಭಾಳ ಸಣ್ಣ ಇಲ್ಲ ಭಾಳ ದೊಡ್ಡ ಇಲ್ಲ. ಇದೊಂಥರ ಚಲೋ ಅನಿಸ್ತೈತಿ. ನಾನು ನಾರ್ತ್ ಸೈಡ್ ಇದ್ದಾಗೆಲ್ಲ ಈ ಥರ ಮಾಡೋದು ನೋಡೇನಿ. ಅಲ್ಲಿ ಏನೇ ಪಲ್ಯ ಮಾಡಿದ್ರು ಒಂದು ಆಲೂ ಹಿಂಗೆ ಪೀಸ್ ಮಾಡಿ ಹಾಕ್ತಾರೆ, ಯಾವ್ದಾರೆ ಪಲ್ಯ ಇರಲಿ ಅದು ಅದು ಹಾಕ್ತಾರೆ. ಅದು ಏನೋ ಅದು ಬ್ಯಾಲೆನ್ಸ್ ಮಾಡ್ತೈತೆ ಒಂಥರ ಟೇಸ್ಟ್, ಆಮೇಲೆ ಚಲೋ ಆಗ್ತೈತಿ. ಬೀನ್ಸ್ ನೋಡಿರಿ, ನಾನು ಪಾವು ಕಿಲೋ ಇದ್ದು ಅದ್ರೊಳಗೆ ಅದು ವೇಸ್ಟ್ ಎಲ್ಲ ಹೋಗಿ ಇದು ಒಂದು ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ಇರ್ತಾವೆ. ಸೈಡ್ದೆಲ್ಲ ನಾರು ತಗೊಂಡು ಚಾಕುಲೆ ಕಟ್ ಮಾಡ್ಕೊಂಡೇನಿ. ಬೀನ್ಸು ಅಷ್ಟೇ ಮೀಡಿಯಮ್ ಸೈಜ್ ಕಟ್ ಮಾಡ್ಕೋ, ಭಾಳ ಸಣ್ಣ ಚಲೋ ಅನ್ಸಲ್ಲ, ಭಾಳ ದೊಡ್ಡ ಚಲೋ ಅನ್ಸಲ್ಲ, ಮೀಡಿಯಮ್ ಸೈಜು. ಅವನ್ನ ಸ್ವಚ್ಛಂಗೆ ನೀರೊಳಗೆ ತೊಳೀರಿ. ಇವನು ಅಷ್ಟೇ ಇದೇ ಎಣ್ಣೆ ಒಳಗೆ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕೈ ಆಡಿಸ್ರಿ. ಎಣ್ಣೆ ಒಳಗೆ ನೀವು ಫ್ರೈ ಮಾಡೋದ್ರಿಂದ ಆ ಟೇಸ್ಟ್ ಒಂದು ಬೇರೆ ಬರ್ತೈತಿ. ಕುದಿಸಿ ಮಾಡೋದು ಬೇರೆ, ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡೋದು ಬೇರೆ. ಸ್ಪೆಷಲಿ ಇವು ಆಲೂ ಎಲ್ಲ ಎಣ್ಣೆ ಒಳಗೆ ಇದಾಗ್ತಾವಲ್ಲ, ರುಚಿ ಭಾಳ ಅನ್ನಿಸ್ತಾವೆ.
ನೋಡಿರಿ, ನಾವು ಹೋಟೆಲ್ದಾಗ ತೊಗೊಂಡಾಗ ಅದ್ರ ಮ್ಯಾಲೆಲ್ಲ ಫುಲ್ ಎಣ್ಣೆ ತೇಲಾಡ್ತಿರ್ತೈತಿ. ಬಟ್ ಅವ್ರು ಎಣ್ಣೆ ಹಾಕ್ತಾರೋ ಏನು ಡಾಲ್ಡಾ ಹಾಕ್ತಾರೋ ಗೊತ್ತಿಲ್ಲ. ಆಮೇಲೆ ನೋಡಿರಿ, ಲಾಸ್ಟಿಗೆ ಟೊಮ್ಯಾಟೊ ಹಾಕಾಕ್ತೇನೆ. ಒಂದು ಟೊಮ್ಯಾಟೊ ಹೆರ್ಚಿಟ್ಕೊಂಡಿದ್ದೆ. ಇವನ್ನೇ ಎಷ್ಟು ಚಂದ ಫ್ರೈ ಮಾಡ್ಬೇಕಂದ್ರೆ ಟೊಮ್ಯಾಟೊ ಎಲ್ಲ ಜ್ಯೂಸ್ ಆಗಿ ಅದು ಹಿಂಗೆ ಸೊಪ್ಪಿ ಸಮೆ ಸಪ್ರೇಟ್ ಆಗ್ತೈತಲ್ಲ ಅಲ್ಲಿವರೆಗೂ. ಆಮೇಲೆ ಬೀನ್ಸ್ದು ಕಲರ್ ಚೇಂಜ್ ಆಗ್ತೈತಿ, ಉಳ್ಳಾಗಡ್ಡಿನೂ ಭಾಳ ಟ್ರಾನ್ಸ್ಪರೆಂಟ್ ಆಗ್ತಾವೆ, ಸಾಫ್ಟ್ ಆಗ್ತಾವೆ. ಹಂಗೆ ಆಗುವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಚೆಂದಾಗಿ ಫ್ರೈ ಮಾಡಿರಿ. ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಾಕ್ತೇನೆ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟೆ. ಆಮೇಲೆ ನಾನು ಮಸಾಲೆ ಖಾರ ಯೂಸ್ ಮಾಡ್ತೇನೆ ಮನೆ ಒಳಗೆ ಎಲ್ಲದಕ್ಕೂ. ನೀವು ಮಸಾಲೆ ಖಾರ ಇದ್ರೆ ನಾನು ಆಲ್ರೆಡಿ ಇದ್ರದ್ದು ರೆಸಿಪಿನೂ ನಾನು ತೋರ್ಸೇನಿ, ವಿಡಿಯೋ ಅಪ್ಲೋಡ್ ಮಾಡೇನಿ. ನಿಮ್ಗೆ ಇದಿದ್ರೆ ಇದು ಯೂಸ್ ಮಾಡಿರಿ, ಇಲ್ಲ ನಾರ್ಮಲ್ ಖಾರ ಪುಡಿ ಹಾಕಿ ಒಂದು ಸ್ವಲ್ಪ ಧನಿಯಾ, ಒಂದು ಸ್ವಲ್ಪ ಜೀರಿಗೆ ಪೌಡ್ರು, ಪೆಪ್ಪರ್ ಪೌಡ್ರು, ಸ್ವಲ್ಪ ಕೊಬ್ಬರಿ ಪೌಡ್ರು ಅವೆಲ್ಲ ಹಾಕಿರಿ. ಆಮೇಲೆ ಸ್ವಲ್ಪ ಕಲರ್ ಸಲುವಾಗಿ ಈ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರ್ ಹಾಕಾಕ್ತೇನೆ. ನೀವು ಬೇಕಿದ್ರೆ ಬ್ಯಾಡಗಿ ಪೌ ಮೆಣ್ಸಿನ್ಕಾಯಿ ಪೌಡ್ರ್ ಇದ್ರೆ ಅದು ಹಾಕಿರಿ. ಆಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕಾಕ್ತೇನೆ. ಹಿಂಗೆ ಹಾಕೋದ್ರಿಂದ ಯಾವುದೋ ಊಟನೂ ಚಲೋ ಇದಾಗ್ತೈತಿ. ಆಮೇಲೆ ಡೈಜೆಷನಿಗೆ ಭಾಳ ಚಲೋ. ಯಾವುದೋ ಫುಡ್ ಇರಲಿ, ಸಾರು ಇರಲಿ, ಚಟ್ನಿ ಇರಲಿ, ಎಲ್ಲದಕ್ಕೂ ಒಗ್ಗರಣೆ ಒಳಗೆ ನೀವು ಹಿಂಗೆ ಯೂಸ್ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ ಅನಿಸ್ತೈತಿ. ಅದಕ್ಕೆ ಹಳೇದು ಒಂದು ಗಾದೆನೂ ಐತೆ ನೋಡಿರಿ, ಇಂಗು ತೆಂಗು ಇದ್ರೆ ಮಂಗನೂ ಅಡುಗೆ ಮಾಡ್ತೈತಂತೆ. ಅದು ಒಂಥರ ರುಚಿನ ಭಾರ ಆಗಿಬಿಡ್ತೈತಿ. ಒಗ್ಗರಣೆ ಒಳಗೆ ಹಿಂಗೆ ಹಾಕಿದ್ರೆ ಮಸ್ತ್ ಅನಿಸ್ತೈತಿ. ಇವು ನೋಡಿರಿ ಚಂದಂಗೆ ಇವನು ಒಂದು ಎರಡರಿಂದ ಮೂರು ನಿಮಿಷ ಎಲ್ಲನೂ ಹಾಕಿ ಫ್ರೈ ಮಾಡಿರಿ. ಆಮೇಲೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಾಕ್ತೇನೆ. ಧನಿಯಾ ಪೌಡ್ರು ಎಕ್ಸ್ಟ್ರಾ ಯಾಕೆ ಹಾಕಾಕ್ತೇನೆ ಅಂದ್ರೆ ಇದು ಒಂದು ಚಂದ ಫ್ಲೇವರ್ ಕೊಡ್ತೈತಿ. ಆಮೇಲೆ ಮಸಾಲೆ ಒಳಗೆ ಇದೊಂಥರ ಕಿಂಗ್ ಇದ್ದಂಗೆ ಧನಿಯಾ. ಉಳ್ದದ್ದು ಯಾವ ಇಲ್ಲ ಅಂದ್ರೂ ನಡಿತೈತಿ, ಧನಿಯಾ ಮಾತ್ರ ಎಲ್ಲದ್ರೊಳಗೂ ಇರತ್ತೈತಿ ನೋಡಿರಿ. ಆಮೇಲೆ ನೋಡಿರಿ, ಅದು ಮಿಕ್ಸರ್ ಒಳಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದು ಮಸಾಲೆ ಐತಲ್ಲ, ಅದನ್ನು ಹಾಕಾಕತ್ತೇನೆ. ಹಾಕಿ ಚಂದಂಗೆ ತಿರುವಾಡಾಕತ್ತೇನೆ. ಇಲ್ಲಿ ಎಲ್ಲಿಯೂ ನೋಡ್ರಿ ನಾನು ನೀರು ಹಾಕಿಲ್ಲ. ಆಮೇಲೆ ಅದು ಮಿಕ್ಸರ್ಗೆ ಹಾಕುವಾಗೂ ನೀರು ಹಾಕಿಲ್ಲ, ಯಾಕಂದ್ರೆ ಆಲ್ರೆಡಿ ಅದು ಉಳ್ಳಾಗಡ್ಡಿ ಟೊಮೆಟೊ ಒಳಗೆ ನೀರಿನ ಅಂಶ ಇರ್ತೈತಿ, ಅಷ್ಟು ಸಾಕು ಅನ್ನಿಸ್ತೈತಿ. ಸೊ ಇವು ನೀವು ಇದೇ ಮಸಾಲೆ ಒಳಗೆ ಚಂದಂಗೆ ಫ್ರೈ ಮಾಡಿರಿ. ಹಿಂಗೆ ಫ್ರೈ ಆದ್ಮೇಲೆ ನಿಮ್ಗೆ ಗೊತ್ತಾಗ್ತೈತೆ ಸೈಡೆಲ್ಲ ಎಣ್ಣೆ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಉಪ್ಪು ಹಾಕೋದ್ರಿಂದ ಈಗ ಲಾಸ್ಟಿಗೆ ಉಪ್ಪು ಹಾಕೋದ್ರಿಂದ ಲಘು ಬೇಯ್ತೈತಿ. ಎಲ್ಲರ ನಿಮ್ಗೆ ಹಸಿ ಇದು ಇದ್ದರೆ ಅವು ಲಘು ಇದು ಆಗ್ತವೆ. ಆಮೇಲೆ ಬೀನ್ಸ್ ಕಲರ್ ಚೇಂಜ್ ಆಗ್ತೈತೆ, ಡಾರ್ಕ್ ಗ್ರೀನ್ ಇರ್ತಾವಲ್ಲ, ಸ್ವಲ್ಪ ಯೆಲ್ಲೋಯಿಶ್ ಆಗ್ತವೆ, ನಿಮ್ಗೆ ಗೊತ್ತು ಗೊತ್ತಾಗ್ತೈತಿ. ಆಮೇಲೆ ಯಾವಾಗೂ ಮಸಾಲೆ ಫ್ರೈ ಆದ್ರೆ ಅದ್ರೊಳಗೆ ನೀರು ನೀರಿನ ಅಂಶ ಹೋಗಿ ಸೈಡೆಲ್ಲ ಎಣ್ಣೆ ಬಿಟ್ಕೋತೈತಲ್ಲ, ಅದು ಇಂಡಿಕೇಷನ್ ಅಂದ್ರೆ ಆಗೈತಿ ಅಂತ. ಇಲ್ಲಾಂದ್ರೆ ಅದು ನೀರು ನೀರೇ ಇರ್ತೈತಿ, ಸೈಡೆಲ್ಲ ಎಣ್ಣೆ ಬಿಟ್ಕೋತ ಹೊಂಟೈತೆ ನೋಡಿರಿ. ಹಿಂಗೆ ತಿರುವಾಡ್ಕೋತ ಇರ್ಬೇಕು ರೀ, ಇದನ್ನು ಮುಂದೆ ನಿಂತು ಮಾಡಬೇಕು, ಬಿಟ್ಟು ಹೋಗ್ಬ್ಯಾಡ್ರಿ. ಆಮೇಲೆ ಒಂದು ಸ್ವಲ್ಪ ದಪ್ಪ ತಳ ಇರೋದು ಬಾಳ್ಗಿ ಬೋಗಾನಿ ಎದ್ರೊಳಗೆ ನೀವು ಮಾಡ್ತಿರಲ್ಲ, ದಪ್ಪ ತಳ ಇರುತ್ತೆ ತಗೋರಿ. ಯಾಕಂದ್ರೆ ಇದು ಟೈಮ್ ತಗೋತೈತಿ. ಆಮೇಲೆ ಬಾಳೋತನ ನಾವು ಗ್ಯಾಸ್ ಬಂದ್ ಮಾಡಂಗಿಲ್ಲ, ಆನ್ ಇಟ್ಕೊಂಡು ಮಾಡ್ತೀವಿ ಎಲ್ಲನೂ. ಸೊ ಇದಾಗ್ತೈತಿ. ಆಲ್ಮೋಸ್ಟ್ ನಮ್ಮ ಕಡೆಯಿಂದ ಮಾಡೋದು ಏನೈತಲ್ಲ ಅದೆಲ್ಲ ಆಗೈತಿ. ಇನ್ನೊಂದು ಎರಡರಿಂದ ನಾಲ್ಕು ನಿಮಿಷ ಬೇಯಿಸ್ಬೇಕಷ್ಟೆ. ಇದನ್ನ ನೋಡಿರಿ, ಇದ್ರ ಮ್ಯಾಲೆ ಒಂದು ಏನರ ಪ್ಲೇಟರಿ ಏನರ ಮುಚ್ಚಿಡ್ರಿ. ಫ್ಲೇಮ್ ಮೀಡಿಯಮ್ ಇಡ್ರಿ ಅಥವಾ ಲೋ ಇಡ್ರಿ.
ಒಂದು ಐದು ಆರು ನಿಮಿಷ ಆಗೈತಿ, ಚಂದಂಗೆ ಆಗೈತೆ ನೋಡಿರಿ, ಎಲ್ಲ ರೆಡಿ ಆಗೈತಿ. ಈಗ ನೋಡಿರಿ ಸಣ್ಣಂಗೆ ಕೊತ್ತಂಬರಿ ಹೆರ್ಚಿಟ್ಕೊಂಡೇನಿ, ಅದನ್ನು ಇದ್ರ ಮ್ಯಾಲೆ ಹಾಕಾಕತ್ತೇನೆ. ಇನ್ನೇನು ಆಯ್ತು. ಕೊತ್ತಂಬರಿ ಒಳಗೆ ಹಿಂಗೆ ಲಾಸ್ಟ್ ಹಾಕುವಾಗ ಮುಂದಿನ ತಪ್ಪಲ ಇರ್ತಾವಲ್ಲ ಅವನ್ನ ಹಾಕ್ಬೇಕು. ಮಿಕ್ಸರ್ಗೆ ಅದು ಹಾಕುವಾಗ ಕಡ್ಡಿ ಇರ್ತಾವಲ್ಲ ಅದು ಹಾಕ್ಬೇಕು. ಈ ಸೂಪ್ ಮಾಡುವಾಗ ನಮ್ಮ ಮನೆ ವೆಜ್ ಮಾಚು ಸೂಪ್ ಒಳಗೂ ತೋರಿಸ್ದೆ, ಅದು ಕಡ್ಡಿ ಒಳಗೆ ಸಿಕ್ಕಾಪಟ್ಟೆ ಚಂದ ಸ್ಮೆಲ್ ಇರ್ತೈತಿ. ರಾಗಿ ರೊಟ್ಟಿ ಮಾಡೇನ್ರಿ ನಾ ಇವತ್ತು ಇದ್ರ ಜೋಡಿ. ನನ್ನ ಮಗಳು ಲಟ್ಸಾಕತ್ತಾಳೆ. ಒಂದು ಸೈಡ್ ರೊಟ್ಟಿ ಮಾಡತ್ತಿದ್ದೆ, ಒಂದು ಸೈಡ್ ಇದು ಮಾಡತ್ತಿದ್ದೆ. ಇದು ಎಲ್ಲದಕ್ಕೂ ಚಲೋ ಅನ್ನಿಸ್ತೈತೆ ನೋಡಿರಿ. ರೋ ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ, ದೋಸೆ ಎಲ್ಲ ಅಂದ್ರೆ ಎಲ್ಲದ್ರ ಜೋಡಿ ಅನ್ನಿಸ್ತೈತಿ. ಇವು ಇದು ಪೂರಿ ಒಳಗೂ ಚಲೋ ಅನ್ನಿಸ್ತೈತಿ, ಆಲೂದು ಇರ್ತೈತಲ್ಲ ಪೂರಿ ಒಳಗೂ ಚಲೋ ಅನ್ನಿಸ್ತೈತಿ. ಟ್ರೈ ಮಾಡಿರಿ, ಎಕ್ಸಾಕ್ಟ್ಲಿ ನಿಮಗೆ ಚಲೋ ಢಾಬಾ ಮತ್ತು ಹೋಟೆಲ್ದಾಗ ತಿನ್ನುವಂಥದ್ದು ಅನ್ನಿಸ್ತೈತಿ. ಭಾಳ ವೆಜ್ ಹೋಟೆಲ್ ಹೋಗಿ ನೋಡಿರಿ, ನಾನ್ ವೆಜ್ ಹೋಗಂತೂ ಕಾಮನ್ ಆಗಿರ್ತೈತಿ ಮಸಾಲೆದು. ವೆಜ್ ಹೋಟೆಲ್ಗೆಲ್ಲ ನಾವು ಹೋದ್ರೆ ಏನಪ್ಪ ತೊಗೊಳ್ದು ಅನ್ನುವಾಗ ಈ ಥರ ಮಸಾಲ ಐಟಮ್ ಇದ್ರೆ ಯಾವ್ದಾರೇ ಪಲ್ಯ ಇರಲಿ ತಿನ್ಬೇಕು ಅನ್ನಿಸ್ತೈತಿ. ನೀವು ನಿಮ್ಮ ಟೈಮ್ ಕೊಟ್ಟು ನನ್ನ ರೆಸಿಪಿ ನೋಡಿದ್ದಕ್ಕೆ thank you ರೀ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಟ್ರೈ ಮಾಡಿದ್ಮೇಲೆ ನಿಮ್ಗೆ ಹೆಂಗೆ ಬಂತು ಔಟ್ಪುಟ್ ಅಂದ್ರೆ, ರೆಸಿಪಿ ಹೆಂಗೆ ಬಂತು, ರುಚಿ ಹೆಂಗಿತ್ತು ಅಂತಂದು ಕಮೆಂಟ್ ಒಳಗೆ ಇನ್ಫಾರ್ಮ್ ಮಾಡಿರಿ. ನಮಗೂ ಖುಷಿ ಆಗ್ತೈತಿ. ಆಮೇಲೆ ಮತ್ತು ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸು, ಇನ್ನು ಇಂಟ್ರೆಸ್ಟಿಂಗ್ ನಮ್ಮ ಚರ್ಚ್ ಇವೆಂಟ್ಸ್ ಎಲ್ಲ ನೋಡ್ಬೇಕಂದ್ರೆ ನನ್ನ ಹೋಮ್ ಪೇಜ್ ಹೋಗ್ರಿ, ಅದ್ರೊಳಗೆ ಎಲ್ಲ ಥರನೂ ಅಪ್ಲೋಡ್ ಮಾಡೇನಿ ನಾನು. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡಾಕ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮಸ್ತ್ ಅಂತದ alu beans curry ರೆಡಿ ಆಗೈತಿ. ತಿನ್ನೋದು ಒಂದ ಬಾಕಿ ಐತಿ. ನಾವು ಇವತ್ತು ರಾಗಿ ರೊಟ್ಟಿ ಮಾಡೇನಿ, ಅದ್ರೊಳಗೂ ಚಲೋ ಅನಿಸ್ತೈತಿ. ಇದು ಎಲ್ಲರ ಜೋಡಿ ಎಲ್ಲದ್ರ ಜೋಡಿನೂ ಹೊಂದ್ಕೋತೈತಿ. ಇದಕ್ಕೆ ಅದ ಇದ ಬೇಕಂತಿಲ್ಲ, ಯಾಕಂದ್ರೆ ಮಸಾಲೆ ಇರ್ತೈತಲ್ಲ ಅದ್ರೊಳಗೆ ನನ್ನ ಮಕ್ಕಳನ್ನು ಭಾಳ ಖುಷಿಲೇ ತಿಂದರು. ಅದಕ್ಕೆ ನನಗೆ ಭಾಳ ಖುಷಿ ಆಯಿತು. ಯಾಕಂದ್ರೆ ಅವ್ರು ನಮ್ಮ ಮನೆ ಒಳಗೆ ಒಂಥರ ಜಡ್ಜ್ ಇದ್ದಂಗೆ ಇದಾರೆ, ಮಾಸ್ಟರ್ ಶೆಫ್ ಜಡ್ಜ್ ಇದ್ದಂಗೆ. ಅವ್ರು ಓಕೆ ಅಂದರೆ ನನಗೆ ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಓಕೆ ಆದಂಗೆ ಅನ್ಸ್ಬಿಡ್ತೈತಿ ಯಾವುದೇ ಅಡ್ಗೆನೂ. ಇಲ್ಲಾಂದ್ರೆ ಅವ್ರು ಯೂಸ್ವಲಿ ಯಾವುದೂ ಇಷ್ಟಪಡಲ್ಲ, ಎಷ್ಟು ರುಚಿ ಮಾಡಿದರೂ ಅವ್ರು ಇಷ್ಟಪಡೋಂಗಿಲ್ಲ. ಅವ್ರು ಯಾವುದೋ ಒಂದು ಪಲ್ಯ ಚಲೋ ಆಗೈತೆ ಅಂದ್ರೆ ಅದು ಇದಾಗ್ತೈತಿ. ಇದನ್ನು ಭಾಳ ಇಷ್ಟಪಟ್ಟು ತಿಂದ್ರು ಅವರು. ಸೊ ನೀವು ಟ್ರೈ ಮಾಡಿರಿ. ವೆಜ್ ವೆಜ್ ತಿನ್ನೋರಿಗೆ ಈ ಥರ ಮಸಾಲ ಇದ್ದದ್ದು ಒಂಥರ ಸ್ಪೆಷಲ್ ಅನ್ನಿಸ್ತೈತಿ. ನಾರ್ಮಲಾಗಿ ಜಸ್ಟ್ ಬಾಯ್ಲ್ ಮಾಡಿ ಸುಮ್ಮನೆ ನಾರ್ಮಲ್ ಒಗ್ಗರಣೆ ಕೊಟ್ಟು ತಿನ್ನೋದಕ್ಕಿಂತ ಹಿಂಗೆ ಮಾಡ್ಕೊಂಡು ತಿಂದ್ರೆ ಖುಷಿಯಲ್ಲೇ ತಿಂದಂಗೆ ಆಗ್ತೈತಿ. ಟ್ರೈ ಮಾಡಿರಿ. ಇದು ನಂದು ಓನ್ ರೆಸಿಪಿ ಐತಿ, ನಾ ನಿಮ್ಗೆ ಶೇರ್ ಮಾಡೇನಿ, ನೀವು ಇದು ಎಂಜಾಯ್ ಮಾಡಿರಿ. ನೋಡಿರಿ ಎಷ್ಟು ಮಸ್ತಾಗಿ ಬಂದೈತಿ. ಸೈಡೆಲ್ಲ ಎಣ್ಣೆ ನಿಂತೈತಿ. ನಿಮ್ಗೆ ಎಣ್ಣೆ ಒಂದು ಸ್ವಲ್ಪ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೋದು. ಆದರೆ ಹಿಂಗೆ ಮಾಡಿದ್ರೆ ಅದೊಂದು ಟೇಸ್ಟ್ ಬೇರೆ ಇರ್ತೈತಿ. ಕೆಲವೊಂದು ಸತಿ ತಿಂದರೆ ಏನಾಗಲ್ಲ, ರೆಗ್ಯುಲರಾಗಿ ಏನು ಇಷ್ಟು ಇದು ತಿನ್ನಲ್ಲ ನಾವು. ಕೆಲವೊಂದು ಸತಿ ಸ ಒಂದೊಂದು ಐಟಮ್ಗೆ ಆಯಿಲ್ ಇದ್ರೇ ಚಲೋ ಇರ್ತೈತಿ, ಕೆಲವೊಂದಕ್ಕೆ ಆಯಿಲ್ ಇಲ್ಲಂದ್ರೂ ನಡೀತಿರ್ತೈತಿ. ನೋಡಿರಿ ನನ್ನ ಮಗಳು ಟೇಸ್ಟ್ ಮಾಡತ್ತಾಳೆ, ಇಷ್ಟ ಆಯ್ತು ಆಕಿಗೆ. ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.